ದೆಹಲಿಯಿಂದ ಬೆಂಗಳೂರಿನತ್ತ ಹೊರಟ ಸಂಸದೆ sumalatha. Mandya ಬಿಟ್ಟು ಬೇರೆಡೆ ಸ್ಪರ್ಧಿಸುವ ಪ್ರಶ್ನೆಯೇ ಇಲ್ಲ. ಈ ಸ್ಫೋಟಕ ಸುದ್ದಿ ನಿಮ್ಮ ಫ್ರೀಡಂ ಟಿವಿಯಲ್ಲಿ ಮಾತ್ರ. ಮಂಡ್ಯ ನನ್ನ ಸ್ವಾಭಿಮಾನದ ತವರು, ಮಂಡ್ಯನೇ ನನ್ನ ರಾಜಕೀಯ ನೆಲೆ. ವರಿಷ್ಠರಿಗೂ ಇದೇ ವಿಚಾರ ತಿಳಿಸಿರುವ sumalatha ambareesh ಇದೀಗ ತೀವ್ರ ಕುತೂಹಲ ಮೂಡಿಸಿರುವ sumalatha ನಡೆ. ಹಾಗಾದ್ರೆ ಅಕ್ಕನಿಗಾಗಿ ಪಟ್ಟು ಸಡಿಲಿಸ್ತಾರ ದಳಪತಿ ಅನ್ನೋ ಪ್ರಶ್ನೆ. ಎಸ್, jds ನಾಯಕರ ನಡೆ ಬಗ್ಗೆಯೂ ಕೂಡ ಗರಿಗೆದರಿದ ಕುತೂಹಲ. jds Mandya ಕ್ಷೇತ್ರ ಬಿಟ್ಟುಕೊಡದಿದ್ದರೆ ಮುಂದೇನು ಅನ್ನೋ ಪ್ರಶ್ನೆ. ಈ ಬಾರಿಯೂ ಪಕ್ಷೇತರರಾಗಿ ಸ್ಪರ್ಧಿಸ್ತಾರಾ sumalatha? ಎಸ್, sumalathaಗೆ bjpಯಿಂದ ಬೇರೆ ಹುದ್ದೆಯ ಭರವಸೆ ಸಿಗುತ್ತಾ? ರಾಜ್ಯದಲ್ಲಿ ಮತ್ತೆ ಸದ್ದು ಮಾಡುತ್ತಾ ಮಂಡ್ಯ ರಾಜಕೀಯ?